ನಮಸ್ಕಾರ ವೀಕ್ಷಕರೇ, welcome back to RadhaRaju kitchen. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಮಾರ್ಗಶಿರ ಮಾಸದ ಲಕ್ಷ್ಮೀ ದೇವಿಯ ಪೂಜೆ ಯಾವ ರೀತಿ ಮಾಡೋದು ಅಂತ ಸಂಪೂರ್ಣ ಮಾಹಿತಿ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ಒಂದು ಮಾರ್ಗಶಿರ ಮಾಸದಲ್ಲಿ ಅತ್ಯಂತ ಶುಭಕರ ಮಾಸ ಅಂದರೆ ಇದು ಮಾರ್ಗಶಿರ ಮಾಸ ಅಂತಲೇ ಹೇಳ್ಬೋದು. ಈ ಒಂದು ಮಾಸದಲ್ಲಿ ಲಕ್ಷ್ಮೀ ದೇವಿಯ ಪೂಜೆ ಮತ್ತು ಆರಾಧನೆ ತುಂಬ ಮಹತ್ಕರವಾದದ್ದು. ವಿಷ್ಣುವಿನ ಪ್ರಿಯಳಾದಂಥ ಲಕ್ಷ್ಮೀ ದೇವಿಯ ಪೂಜೆಯನ್ನು ಈ ಒಂದು ಮಾಸದಲ್ಲಿ ಮಾಡುವುದರಿಂದ ತುಂಬ ಅಂದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ನೀವೇನೇ ಒಂದು ಕೋರಿಕೆಯನ್ನು ದೇವಿಯ ಮುಂದೆ ಇಟ್ಟು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡೋದ್ರಿಂದ ಬಹು ಬೇಗನೆ ಪೂರ್ಣ ಫಲ ಅನ್ನೋದು ದೊರೆಯುತ್ತೆ. ಹಾಗಾಗಿ ಈ ಒಂದು ಪೂಜೆಯನ್ನು ಯಾವ ರೀತಿ ಮಾಡುವುದು ಮತ್ತು ಸರಳವಾಗಿ ದೇವಿಯನ್ನು ಯಾವ ರೀತಿ 4 ವಾರ ಅಥವಾ 5 ವಾರ ಯಾವ ರೀತಿ ಸರಳವಾಗಿ ಮಾಡೋದು ಅಂತ ನೋಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಮೊದಲಿಗೆ ನಮಗೆ ಈ ವರ್ಷ 4 ವಾರ ಬಂದಿದೆ. ಲಕ್ಷ್ಮೀ ವಾರ ನಮಗೆ ಗುರುವಾರ 4 ವಾರ ಬಂದಿದೆ. ಹಾಗಾಗಿ ನೀವು 4 ವಾರ ಆದರೂ ಮಾಡ್ಬೋದು, ಇಲ್ಲ ನಮ್ಗೆ ಅಷ್ಟಾಗೋದಿಲ್ಲ, ಏನಾದರೂ ಮಂತ್ಲಿ ಪೀರಿಯಡು ಅದೇನಾದರೂ ಇದೆ ಸಣ್ಣ ಮಧ್ಯದಲ್ಲಿ ಅಂತಂದರೆ 2 ವಾರ ಅಥವಾ 3 ವಾರ ಮಾಡ್ಬೋದು. ಮಧ್ಯದಲ್ಲಿ ಏನಾದರೂ ಆ ರೀತಿ ನಿಮಗೆ ತೊಂದರೆ ಬಂದರೆ ಆ ವಾರ ಬಿಟ್ಟು ಮತ್ತೆ ನೆಕ್ಸ್ಟ್ ವಾರದಿಂದ ಸ್ಟಾರ್ಟ್ ಮಾಡ್ಬೋದು ಸ್ನೇಹಿತರೆ. ಮತ್ತು ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಮತ್ತು ಆರೋಗ್ಯದ ಸಮಸ್ಯೆ ಏನೇ ಇದ್ದರೂ ದೂರ ಮಾಡ್ಕೋಬೋದು. ಈ ಒಂದು ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಲು ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಒಂದು ಪೂಜೆಯನ್ನು ಮಾಡಬೇಕಾಗುತ್ತೆ. ಈ ಒಂದು ಪೂಜೆಯನ್ನು ಮಾಡುವಾಗ ದೇವಿಗೆ ಹಣ್ಣು ಹಂಪಲ ಹೂಗಳಿಂದ ಅಲಂಕರಿಸಿಕೊಂಡು ಮತ್ತು ನೀವು ಕಳಸ ಸ್ಥಾಪನೆ ಮಾಡಿಕೊಂಡು ಈ ಒಂದು ಪೂಜೆಯನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಬೇಕಂದರೆ ಕೆಲವೊಬ್ಬರು ಬ್ಲೌಸ್ ಪೀಸ್ ಏರಿಸ್ತಾರೆ, ಇಲ್ಲಾಂದರೆ ಸೀರೆ ನೋಡಿಸ್ತಾರೆ. ನಿಮ್ಮ ಶಕ್ತಿ ಅನುಸಾರವಾಗಿ ಒಂದು ಪೂಜೆಯನ್ನು ಮಾಡಬೇಕಾಗುತ್ತೆ. ತುಂಬ ಸರಳವಾಗಿ ಮಾಡ್ಬೋದು. ನೀವೇನಾದರೂ ದೇವರ ಮನೆಯಲ್ಲಿ, ದೇವರ ಮನೆ ದೊಡ್ಡದಿದೆ ಅಂದರೆ ಈ ರೀತಿ ಕಳಸ ಸ್ಥಾಪನೆ ಮಾಡಿಕೊಂಡು ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಲಕ್ಷ್ಮೀದೇವಿ ವಿಗ್ರಹ ಆಗಲಿ ಅಥವಾ ಫೋಟೋಕ್ಕಾಗಲಿ ಪೂಜೆಯನ್ನು ಸಲ್ಲಿಸ್ಬೋದು. ತುಂಬ ಸರಳವಾಗಿ ಮಾಡ್ಬೋದು. ನಿಮಗೆ ಸಾಧ್ಯವಾದರೆ ಸಾಯಂಕಾಲ ಮುತ್ತೈದೆಯರನ್ನ ಕರೆದು ಅರಿಶಿನ ಕುಂಕುಮನೂ ಕೊಡ್ಬೋದು. ಈ ರೀತಿ ನೋಡಿ, ಒಂದು ಕಳಸವನ್ನು ತೊಗೊಂಡಿದ್ದೀನಿ. ಅದಕ್ಕೆ ಶುದ್ಧವಾದ ನೀರನ್ನು ಹಾಕ್ಕೊಂಡು ಅರಿಶಿನ ಕುಂಕುಮವನ್ನು ಹಾಕ್ಕೊಂಡು 5 ವೀಳ್ಯದೆಲೆಗಳನ್ನು ತೊಗೊಂಡಿದ್ದೀನಿ. ಬೇಕಂದರೆ ನೀವು ಮಾವಿನ ಎಲೆಗಳನ್ನು ತೊಗೋಬೋದು. ಬಲಗಡೆ 3 ಎಲೆ, ಎಡಗಡೆ 2 ಎಲೆ. ಈ ರೀತಿ ನಾವು ಕ್ರಮಬದ್ಧವಾಗಿ ದೇವಿಯ ಪೂಜೆ ಮತ್ತು ಆರಾಧನೆ ಮಾಡಬೇಕು. ಆವಾಗಲೇ ನಮಗೆ ಪೂರ್ಣ ಫಲ ಅನ್ನೋದು ದೊರೆಯುತ್ತೆ ಸ್ನೇಹಿತರೆ. ಈ ರೀತಿ ನಿಮಗೆ ಏನಾದರೂ ದೇವಿ ಮುಖವಾಡ ಇದ್ದರೆ ಮುಖವಾಡ ಹಾಕ್ಕೋಬೋದು. ಇಲ್ಲ ಅಂತಂದರೆ ನಮ್ಮ ಮನೆಯಲ್ಲಿ ಆ ಥರ ಪದ್ಧತಿ ಇಲ್ಲ ಅಂತಂದರೆ ಕಾಯಿ ಅಷ್ಟೇ ಕಳಸ ಇಟ್ಟು ನೀವು ಪೂಜೆ ಮಾಡ್ಬೋದು ಸ್ನೇಹಿತರೆ. ನೋಡಿ, ದೇವಿಗೆ ಗೆಜ್ಜೆ ವಸ್ತ್ರ ಹೂಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ಮತ್ತು ಕೆಂಪು ಹೂವು, ನಿಮಗೆ ಯಾವ ಯಾವ ಹೂಗಳು ಸಿಗುತ್ತೆ ಆವಾವ ಹೂಗಳಿಂದ ದೇವಿಯನ್ನು ಅಲಂಕಾರ ಮಾಡ್ಕೋಬೇಕಾಗುತ್ತೆ. ತದನಂತರ ಹಣ್ಣು ಮತ್ತು ತಾಂಬೂಲವನ್ನು ದೇವಿಗೆ ಅರ್ಪಿಸಬೇಕಾಗುತ್ತೆ ಸ್ನೇಹಿತರೆ. ಬೇಕಂದರೆ ನಿಮಗೆ ಅವತ್ತು ಟೈಮ್ ಇದ್ದರೆ ಬೆಳಗಿನ ಜಾವದಲ್ಲೇ ಮಾಡ್ತಿರ್ತೀರಲ್ಲ, ಸಿಹಿ ಏನಾದರೂ ಮಾಡಿ, ಹೆಸರುಬೇಳೆ ಪಾಯಸ ಆಗಲಿ ಅಥವಾ ಏನಾದರೂ ಪಾನಕ ಆಗಲಿ ಏನಾದರೂ ಮಾಡಿ ದೇವಿಗೆ ನೈವೇದ್ಯ ಮಾಡಬೇಕಾಗುತ್ತೆ. ನಿಮಗೆ ಆ ವಾರ ಪ್ರತಿ ವಾರನೂ ಮಾಡೋಕ್ಕಾಗಲಿಲ್ಲ ಅಂದ್ರೂ ಕೊನೆ ವಾರ ಆದ್ರೂ ದೇವಿಗೆ ಏನಾದರೂ ಕರಿಗಡುಬು ಅಥವಾ ಒಬ್ಬಟ್ಟು ಏನಾದರೂ ಮಾಡಿ ನೈವೇದ್ಯ ಮಾಡಿ ಸಾಯಂಕಾಲ ಹೊತ್ತು ಮುತ್ತೈದೆಯರನ್ನ ಕರೆದು ಈ ಒಂದು ಸ್ವಲ್ಪ ಅರಿಶಿನ ಕುಂಕುಮವನ್ನು ಕೊಟ್ಟು ಅವ್ರಿಗೂ ಒಂದು ಸ್ವಲ್ಪ ನೀವು ಮಾಡಿರುವಂಥ ದೇವಿಗೆ ಮಾಡಿರುವಂಥ ಪ್ರಸಾದವನ್ನು ಕೊಟ್ಟು ನಾವು ಅರ್ಪಿಸಿದರೆ ನಮ್ಮ ಮನಸ್ಸಿನಲ್ಲಿ ಏನೇ ಒಂದು ಕೋರಿಕೆ ಮಾಡಿಕೊಂಡ್ರು ಬಹುಬೇಗನೆ ಈಡೇರುತ್ತೆ ಸ್ನೇಹಿತರೆ. ಮತ್ತು ಈ ಒಂದು ಪೂಜೆಯನ್ನು ಮಾಡೋದ್ರಿಂದ ಗಂಡನ ಮನೆಗೆ ಅಷ್ಟೇ ಅಲ್ಲದೆ ತವ್ರ ಮನೆಗೂ ಕೂಡ ಈ ಒಂದು ಪೂಜೆಯ ಫಲ ಅನ್ನೋದು, ಪೂರ್ಣ ಫಲ ಅನ್ನೋದು ಸಿಗುತ್ತೆ. ಹಾಗಾಗಿ ನೀವು ಕೂಡ ಸಾಧ್ಯವಾದಷ್ಟು ಈ ಒಂದು ಲಕ್ಷ್ಮೀ ಪೂಜೆ, ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಖಂಡಿತ ನೀವು ಕೂಡ ಮಾಡಿ ಸ್ನೇಹಿತರೆ. ಮತ್ತು ನೀವು ಕೂಡ ನಿಮ್ಮ ಕುಟುಂಬದಲ್ಲಿ ಆರೋಗ್ಯ, ಆಯುಷ್ಯು, ನೆಮ್ಮದಿಯನ್ನು ಕಂಡುಕೊಳ್ಳಿ ಅಂತ ಹೇಳ್ತೀನಿ. ಮತ್ತು ಈ ಒಂದು ಪೂಜೆಯಿಂದ ಏನೆಲ್ಲ ಫಲಗಳು ಅಂತಂದರೆ, ಅಷ್ಟಲಕ್ಷ್ಮಿಯರು ಅಂತಂದರೆ ಏನಾದರೂ ಸಂತಾನ ಅಪೇಕ್ಷೆ ಇರಲಿ, ಆರೋಗ್ಯದ ಸಮಸ್ಯೆ ಇರಲಿ, ಏನೇ ಒಂದು ಸಮಸ್ಯೆ ಇದ್ದರೂ ಈ ಒಂದು ಅಷ್ಟಲಕ್ಷ್ಮಿಯರು ಆಹ್ವಾನ ಆಗಿರುವಂಥ ಮಾರ್ಗಶಿರ ಲಕ್ಷ್ಮೀ ಪೂಜೆಯಲ್ಲಿ ನಾವು ಸಂಕಲ್ಪ ಮಾಡಿಕೊಂಡು ಬೇಡಿಕೊಂಡು ನಾವು ಮಾಡೋದ್ರಿಂದ ಪೂರ್ಣ ಫಲ ಅನ್ನೋದು ಖಂಡಿತ ದೊರೆಯುತ್ತೆ. ನೀವು ಕೂಡ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ನೀವು ಕೂಡ ಈ ಒಂದು ಮಾರ್ಗಶಿರ ಮಾಸದಲ್ಲಿ ತಪ್ಪದೇ ಮಾಡಿ. ಮತ್ತು ಈ ಒಂದು ಧನುರ್ಮಾಸದಲ್ಲಿ ಅರಳಿಕಟ್ಟೆಗೆ ಮತ್ತು ಲಕ್ಷ್ಮೀ ಪೂಜೆ ಮಾಡುವುದು ತುಂಬ ಒಳ್ಳೆಯದು. ಹಾಗಾಗಿ ನಿಮಗೆ ಈ ಒಂದು ಮಾಹಿತಿ ಎಲ್ಲರಿಗೂ ಇಷ್ಟ ಆದರೆ ನಿಮ್ಮ ಕುಟುಂಬದವ್ರಿಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ಮಾಹಿತಿ ಶೇರ್ ಮಾಡಿ. ಮತ್ತು ಈ ಒಂದು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಖಂಡಿತ ನೀವು ಕೂಡ ಸಾಧ್ಯವಾದಷ್ಟು ಒಂದು ವಾರ ಅಥವಾ 2 ವಾರ ಆಗಲಿ, ಎಷ್ಟು ನಿಮಗೆ ಸಾಧ್ಯನೋ ಅಷ್ಟು ಮಾರ್ಗಶಿರ ಲಕ್ಷ್ಮೀ ಪೂಜೆ ಮಾಡಿ, ಲಕ್ಷ್ಮೀ ಪೂಜೆ ಮಾಡಿ ಲಕ್ಷ್ಮೀ ಕೃಪೆಗೆ ಎಲ್ಲರೂ ಪಾತ್ರರಾಗಿ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಹೊಸ ಮಾಹಿತಿಯೊಂದಿಗೆ. ಧನ್ಯವಾದಗಳು ಸ್ನೇಹಿತರೆ.